ಹೊಸಕೋಟೆ ತಾವರೆಕೆರೆಯಲ್ಲಿ ದಲಿತ ಕುಟುಂಬದ ಜಮೀನು ಕಬಳಿಸಲು ಯತ್ನ, ಸುಳ್ಳು ದಾಖಲೆ ಸೃಷ್ಟಿಸಿ ದೇವಸ್ಥಾನದ ಅರ್ಚಕರಿಂದ ದೌರ್ಜನ್ಯದ ಆರೋಪ. ಹೊಸಕೋಟೆ ತಾಲೂಕಿನ ತಾವರೆಕೆರೆ ಗ್ರಾಮದ ಭಜಂತ್ರಿ ಸಮುದಾಯಕ್ಕೆ ಸೇರಿದ ಮುನಿಸ್ವಾಮಿ ಪದ್ಮಮ್ಮ ಅನ್ನೋರ ಕುಟುಂಬಕ್ಕೆ ಸೇರಿದ ಸರ್ವೆ ನಂಬರ್ 48/2ರಲ್ಲಿ 1.20 ಗುಂಟೆ ಜಮೀನನ್ನ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ದೇವಸ್ಥಾನದ ಅರ್ಚಕ ಟಿವಿ ಸುನಿಲ್ ಕುಮಾರ್, ರಾಜಯ್ಯ ಹಾಗೂ ಇವರ ಕುಟುಂಬದವರು ನಮ್ಮ ಜಮೀನನ್ನ ಕಬಳಿಕೆ ಮಾಡಿದ್ದಾರೆ ಅಂತ ಸಂತ್ರಸ್ತ ಕುಟುಂಬವು ಗಂಭೀರ ಆರೋಪ ಮಾಡಿದೆ. ಇನ್ನು ಘಟನೆಯ ವಿವರವನ್ನು ನೋಡೋದಾದ್ರೆ, ತಾವರೆಕೆರೆ ಚೆನ್ನೈ ರಸ್ತೆಯ ಪಕ್ಕದಲ್ಲಿರುವ ಸರ್ವೆ ನಂಬರ್ 14/2ಕ್ಕೆ ಸೇರಿದ ಜಮೀನು ತಾವರೆಕೆರೆಯ ನಿವಾಸಿ ಮುನಿಶಾಮಪ್ಪ ಪದ್ಮಮ್ಮ ಎಂಬ ಕುಟುಂಬಕ್ಕೆ ಸೇರಿದ್ದಾಗಿದೆ. ಈ ಜಮೀನಿನ ಕುರಿತು ಕುಟುಂಬದ ಬಳಿ ಕೋರ್ಟ್ ಆದೇಶದ ಪ್ರತಿಗಳು ಇಟ್ಟುಕೊಂಡು ಜಮೀನಿಗೆ ಕಾಂಪೌಂಡ್ ಹಾಕಲು ಹೋದಾಗ ಸ್ಥಳೀಯ ದೇವಸ್ಥಾನದ ಅರ್ಚಕ ಟಿವಿ ಸುನಿಲ್, ರಾಜಯ್ಯ, ಇವರ ಸಹಚರರು ಹಾಗೂ ಇವರ ಕುಟುಂಬದವರು ಆ ಜಮೀನು ದೇವಸ್ಥಾನಕ್ಕೆ ಸೇರಿದ್ದೆಂದು ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿದ್ದು, ಅಲ್ಲದೆ ಕೆಟ್ಟ ಪದಗಳಿಂದ ನಿಂದಿಸಿದ್ದು ಗಲಾಟೆ ಮಾಡಿದ್ದಾರೆ. ನಾವು ಅಂಬೇಡ್ಕರ್ ಫೋಟೋ ಇಟ್ಟು ಧರಣಿ ಕೂರ್ತೇವೆ ಅಂತ ಹೇಳಿದ್ದಕ್ಕಾಗಿ ಅರ್ಚಕರು ನಿಮಗೆ ಈ ಅಂಬೇಡ್ಕರ್ ಬಿಟ್ಟರೆ ಇನ್ನೇನು ಗೊತ್ತಿಲ್ಲ ಅಂತ ಕೆಟ್ಟ ಪದಗಳಿಂದ ನಿಂದಿಸಿದ್ದಾರೆ. ಈ ವಿಷಯವಾಗಿ ಸಂತ್ರಸ್ತರು ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಪೊಲೀಸ್ ಇನ್ಸ್ಪೆಕ್ಟರ್ ಅವರು ಕರೆ ಮಾಡಿ ಸೂಚನೆ ನೀಡಿದರೂ ಸಹ ಎದುರು ಪಾರ್ಟಿಯವರು ಯಾವುದೇ ಕಾನೂನು ಕ್ರಮಕ್ಕೆ ಜಗ್ಗದೆ ದೌರ್ಜನ್ಯ ಮುಂದುವರಿಸಿದ್ದಾರೆ ಅಂತ ಸಂತ್ರಸ್ತರು ಅಳಲನ್ನು ತೋಡ್ಕೊಂಡಿದ್ದಾರೆ. ದೌರ್ಜನ್ಯ ಮತ್ತು ಬೆದರಿಕೆ. ಇತ್ತೀಚೆಗೆ ಸಂತ್ರಸ್ತ ಕುಟುಂಬದವರು ಜಮೀನಿಗೆ ಕಾಂಪೌಂಡ್ ಕಲ್ಲುಗಳನ್ನು ನೆಡಲು ಹೋದಾಗ ಅರ್ಚಕರು ಮತ್ತು ಅವರ ಕಡೆಯವರು ಅನ್ಯ ಊರುಗಳಿಂದ ಜನರನ್ನ ಕರೆತಂದು ಗಲಾಟೆ ಮಾಡಿದ್ದಾರೆ. ನಿಮ್ಮ ಬಳಿ ದಾಖಲೆಗಳಿದ್ರೆ ತೋರಿಸಿ ಅಂತ ಕೇಳಿದ್ರು ಯಾವುದೇ ದಾಖಲೆ ನೀಡದೆ ಅಶ್ಲೀಲ ಪದಗಳಿಂದ ನಿಂದಿಸಿ ಬೆದರಿಕೆ ಹಾಕ್ತಿದ್ದಾರೆ ಅಂತ ಮುನಿಶಾಮಪ್ಪ ಪದ್ಮಮ್ಮ ಅವರ ಕುಟುಂಬದವರು ದೂರಿದ್ದಾರೆ. ನ್ಯಾಯಯುತವಾಗಿ ತಮಗೆ ಸೇರಬೇಕಾದ ಜಮೀನನ್ನು ಉಳಿಸಿಕೊಡ್ಬೇಕು ಮತ್ತು ದೌರ್ಜನ್ಯ ಎಸಗುತ್ತಿರುವವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಸಂತ್ರಸ್ತ ಕುಟುಂಬವು ಜಿಲ್ಲಾಡಳಿತ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಈ ಮೂಲಕ ಒತ್ತಾಯಿಸಿದೆ.
ಇಂಥ ಬಡವ್ರ ಮೇಲೆ ಹೊಡಿತೀರಾ? ಹೊಡೀರಿ, ಹೊಡೀರಿ,
ನಾವ್ಯಾಕೆ ಬಿಡೋಣ? ಪೂಜೆ ಮಾಡೋದು 70 ವರ್ಷ ಪೂಜೆ ಮಾಡ್ಕೊಂಡು ಬಂದಿದ್ದೀರಿ.
ಪೂಜೆ ಮಾಡ್ಕೊಂಡು
ನೀವು ಬಿಟ್ಕೊಡ್ಬೇಕಾ? ಯಾಕ?
ಅವ್ರ ಅಪ್ಪಂದು.
ಕೋರ್ಟ್ ಹೇಳ್ತದೆ ಹೋಗ್ರಿ, ಕೋರ್ಟ್ ಹೇಳ್ತದೆ ಹೋಗ್ರಿ. ಸರ್, ಕೋರ್ಟ್ ನಮಗೆ, ಲಾಯರ್ ಸಾಹೇಬ್ರೆ, ಕೋರ್ಟ್ ನಮಗೆ ನೀವು ಖಾಲಿ ಮಾಡು ಅಂತ ಹೇಳಿಲ್ಲ. ಯಾಕೆ ಸುಮ್ಮನೆ ಮಾತಾಡ್ತೀರಿ?
1,000 ಜನ ಕೇಳಿ ನೀವೇ ಇರೋದು ಅಂತ.
ಆಯ್ತಾ?
70 ವರ್ಷದಿಂದ ಬಿಡ್ಬೇಡಮ್ಮ, ಕೋರ್ಟಾಗೆ ನೋಡಿ,
ಅವ್ರು ಮಾತ್ರ ಕೋರ್ಟ್.
ನಾವು ಕೋರ್ಟ್ಗೆ ಹೋಗ್ತೀರಿ
ಹೋಗ್ಬಿಟ್ಟಿಲ್ಲ.
ಸರ್. ಮತ್ತು ಸಮಾಧಿ ಯಾರು ಸರ್ ಇವು? ಸಮಾಧಿ ಯಾರು? ಲಾಯರ್ ಸಾಹೇಬ್ರೆ, ಲಾಯರ್ ಸಾಹೇಬ್ರೆ, ಸಮಾಧಿ ಯಾರು?
ನೀನು ಕೋರ್ಟ್ ವಿರುದ್ಧವಾಗಿ ನಡ್ಕಂತ ಇದೀಯ.
ಅಣ್ಣ ಒಂಚೂರು ಪಕ್ಕ ಸಮಾಧಿ ಇರುವಣ್ಣಲ್ಲಿ ಅಣ್ಣ ಬರ್ರಿ ಬರ್ರಿ.
ನೀನ್ ಕೋರ್ಟ್ ವಿರುದ್ಧವಾಗಿ ನಡ್ಕಂತ ಇದೀಯ. ನೀನು ಕೋರ್ಟ್ ಆದೇಶನ ಉಲ್ಲಂಘನೆ ಮಾಡ್ತಾ ಇದೀಯಾ.
ಸಮಾಧಿಗಳು ಯಾರು? ನಿಮಗೆ ಬಿಟ್ಕೊಡ್ತೀರಿ. ನಮ್ಮದೇ ಇದು ಬಸವಣ್ಣ ದೇವಸ್ಥಾನದ್ದು, ಬಸವಣ್ಣ ದೇವಸ್ಥಾನದ್ದು. ಅಮ್ಮ ಅಜ್ಜಿ, ನಿಮ್ ತಲೆ ಮೇಲೆ ಕೈ, ನಿಮ್ ಮಕ್ಕಳ ಮೇಲೆ ಯಾರು ಕೇಳ್ರಿ. ಚೆನ್ನಾಗಿ ನಾನೊಂದ್ ಮಾತಾಡಿ ಅವಾಗ ಹೇಳ್ತಾರೆ ಸರ್ವೆ ನಂಬರ್ ಖರಾಬ್ ಅಂತ.
ಹೇಳಿ.
ಆ ದೇವಸ್ಥಾನ ನಮ್ಮದು, ನಮ್ಮ ದೇವಸ್ಥಾನ ಖರಾಬ ನಾವ್ ಹಾಕೊಂಡಿದ್ದೀರಿ. ಅರ್ಥ ಆಯ್ತಾ?
ಆಯ್ತು ಆಯ್ತು, ಅದು ಆಮೇಲೆ ಅವೆಲ್ಲ ಮಾತಾಡ್ಬೇಡ, ಆಮೇಲೆ ನಾನು ಮಾತಾಡ್ತೀನಿ.
ಆಯ್ತಾ? ನೀನ್ ಅವೆಲ್ಲ ಮಾತಾಡ್ಬಾರ್ದು. ನೀನ್ ಏನ್ ನಾವ್ ಮಾಡ್ಕೊಂಡು ಹೋಗು, ಅವ್ನ್ ಪ್ರೂವ್ ಮಾಡ್ತೀನಿ ನಿಮ್ಗೆ ಯಾಕ?
ನಾನು ಪ್ರೂವ್ ಮಾಡ್ತೀನಿ. ಏ ನೇನ್ ಪ್ರೂವ್ ಮಾಡ್ತೀನಿ ರೀ?
ಏ ಏ
ನೀನ್ ಹೆಂಗ್ ಮಾಡ್ತೀಯ? ನೀನ್ ಹಿಂಗೆ ಮಾಡ್ತೀಯ ನೀನು? ಎಲ್ಲ ನೀನ್ ಹಿಂಗೆ ಮಾಡ್ತೀಯ? ನೀನ್ ಮಾಡಪ್ಪ, ನೀನ್ ಮಾಡು. ನೀನ್ ಓನರೇನ್ರಿ? ನಾವು ಯಾಕೆ ಯಾವ ಕಾನೂನು?
ಒಂದು ನಿಮಿಷ ಹೇಳಕ್ ಕೇಳಿಲಿ, ಏನಂತ ಹೇಳ್ ನಾನು ಹೇಳಕ್ ಕೇಳಿಸ್ಕೊಂಬಿಡ್ರಿ. ದೇವಸ್ಥಾನಕ್ಕೆ ದಾನ ಕೊಟ್ಟು ಮರಿಶಾಮಪ್ಪರ ವಂಶಸ್ಥರು, ಅಣ್ಣ ನಾನು ಹೇಳ್ತೀನಿ ಕೇಳಿಸ್ಕೊಳ್ಳಿ. ಬಸವೇಶ್ವರ ಸ್ವಾಮಿ ದೇವಸ್ಥಾನದ ಅರ್ಚಕರಾದಂತ ಮರಿಶಾಮಪ್ಪರ ವಂಶಸ್ಥರು ಇದನ್ನ ನಡ್ಸ್ಕೊಂಡು ಹೋಗ್ಬೇಕು. ಇದ್ರಲ್ಲಿ ಬರುವಂತ ಎಲ್ಲಾ ಧಾನ್ಯಗಳನ್ನು ಅವರೇ ಬಳಸ್ಕೊಂಡು ದೇವಸ್ಥಾನ ಪೂಜೆ ಮಾಡ್ಬೇಕು ಅಂತಾನೆ ರಿಜಿಸ್ಟರ್ ಆಗಿರೋದು ನಮಗೆ.
ಎಲ್ಲ ದಾಖಲೆ ಏನಿದೆ?
ಕೊಡ್ರಿ ಕುಮಾರಾಗ ಬಾಬುಜಿ, ಪೇಪರ್ ಕೊಡ್ರಿ, ಪೇಪರ್ ಕೊಡ್ರಿ. ಅಲ್ಲ ಕಣೆ, ಎಲ್ಲಿಂದ ಬಂದು
ಲ್ಯಾಂಡ್ ಎಲ್ಲೂ ಹೋಗಲ್ಲ, ಲ್ಯಾಂಡ್ ಇಲ್ಲೇ ಇರುತ್ತೆ.
ಲ್ಯಾಂಡ್ ಇಲ್ಲೇ ಇರುತ್ತೆ. ಒಂದು
ಅಲ್ಲ, ಲ್ಯಾಂಡ್ ಎಲ್ಲೂ ಹೋಗಲ್ಲ, ಇಲ್ಲೇ ಇರುತ್ತೆ.
ಜಮೀನು ಅವ್ರಿಗೆ ಇವರ ತಾತ ತಗೊಂಡಿರೋದು ಸರ್. ಇವರೇ ವಂಶಿಕರು,
ಕೂಲಾಗಿ ನಿಧಾನವಾಗಿ ಮಾತಾಡ್ರಿ.
ಇವರೇ ವಂಶಸ್ಥರು.
ಅಲ್ಲ, ಜಮೀನು ವಾರಸ್ದಾರರ ಬರ್ಕೊಟ್ಟವ್ರ?
ಹೇಳಕ್ ಕೇಳಿಸ್ಕೊಳ್ರಿ ಅಣ್ಣ, ನಾನು ಒಂದು ನಿಮಿಷ ಹೇಳಕ್ ಕೇಳಿಸ್ಕೊಳ್ಳಿ. ನಾನೇ
ದಾರಿ ಹೋಗ ಅವ್ರು ಯಾರ ಬರ್ಕೊಟ್ರ ಆತದ?
ಯಾರು ದಾರಿ ಯಾರು ಹೆಂಗ್ ಬರ್ಕೊಡ್ತಾರೆ?
ಇನ್ ಹೆಂಗೆ ವಂಶಸ್ಥರು ಅವ್ರ
ಯಾರು
ಅಲ್ಲ, ಮೂಲದಾರರು ಅದನ್ನ ಬರ್ಕೊಟ್ಟಿರ್ಬೇಕಲ್ವಾ?
ನಮ್ದು
ಅಣ್ಣ? ಮೂರ್ ದಾರಿಂದ ನಮ್ಗೆ ರಿಜಿಸ್ಟರ್ ಆಗಿದೆ.
ಅವ್ರು ಬರ್ಲಿ, ಅವ್ರು ಬರ್ಲಿ.
ಇವರೇ ಬಂದಿದ್ದಾರೆ, ಇವರೇ.
ಮೂಲದಾರಿಂದ ಬರ್ರಿ. ನಿಮ್ಗೇನ್ ಸಂಬಂಧ?
ನಾವು ಅರ್ಚಕರು ಯಾಕೆ ಇರ್ಬೇಕು?
ಅರ್ಚಕರು ಅರ್ಚಕ್ ತರ ಇರ್ಬೇಕಾ? ಕಾನೂನಲ್ಲಿ ಅರ್ಚಕರಿಗೆ ಜಮೀನು ಮಾಡ್ಕೊಡ್ತೀವಿ ಅಂತ ಏನಾದ್ರು ಇದೆಯಾ?
ನಾವಲ್ಲಿ ಪೂಜೆ ಮಾಡಕ್ಕಿರೋ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಲಾಯರ್ ಸಾಹೇಬ್ರೆ, ನಮ್ಗೇನಾಗಿರೋದು ಗೊತ್ತಾ?
ಕಾನೂನು ಹೇಳುತ್ತಾ? ಹೇಳಿ.
ಓದಿದೆ ತಾನೆ, ಮರಿಶಾಮಪ್ಪರ ವಂಶಸ್ಥರು ಬಸವಣ್ಣ ದೇವಸ್ಥಾನ ಪೂಜೆ ಮಾಡ್ಕೊಂಡ್ ಬರ್ತಿದ್ದು, ಅವ್ರ ವಂಶಸ್ಥರು ಸೇರ್ಬೇಕು ಅಂತ ತಾನೇ ಬರ್ತಿರೋದು.
ಏನು? ಏನ್ ಕೆಲ್ಸ?
ಅರ್ಚಕ ವೃತ್ತಿ, ಅರ್ಚಕರಿಗೆ
ಅರ್ಚಕರ ಕೆಲ್ಸ. ಅರ್ಚಕನಾಗಿರ್ಬೇಕಾ ಜಮೀನ್ದಾರನಾಗ್ತಾನ?
ಜಮೀನ್ದಾರ್ ಏನ್ಗಾಗ್ತಾರೆ?
ಎಲ್ಲೈತೆ ಕಾನೂನು?
ಬಸವಣ್ಣ ದೇವಸ್ಥಾನ ನಾವು ಮಾಡು ಅಂತ ಹೇಳ್ತಾ ಇರೋದು.
ಕಾನೂನು ಎಲ್ಲಿದೆ?
ರೇ, ನೀವ್ ಯಾರು ಹೇಳ್ತಾ ಇರೋದು? ನಾನು ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಬಿಡು ಅಣ್ಣ.
ನಾನ್ ಲಾಯರು. ನಾನ್ ಲಾಯರ್ ಮಾತಾಡ್ತಿರೋದು. ನೀವ್ಯಾರಂದ್ರೆ ಲಾಯರ್ ಮಾತಾಡ್ತಾರೆ.
ಬರ್ಕೊಟ್ಟಿರೋದು ಇವ್ರ ಅಪ್ಪನವರೇ.
ಎಲ್ಲಿ ಬರ್ಕೊಟ್ಟಿಲ್ಲ ರೀ?
ಯಾರು ಭಜಂತ್ರಿ ಅವರು ಮರಿಶಾಮವ್ರು ಬರ್ಕೊಟ್ಟಿರೋದು.
ಯಾರು ಬರ್ಕೊಟ್ಟಾರ? ಕೊಡ್ಲಿ, ಕೊಡ್ಲಿ, ಮಸೀದಲ್ಲಿ ಡಾಕ್ಯುಮೆಂಟ್ಸ್ ಕೊಡ್ಲಿ.
ಏ ನೋಡಿ ಸಾಹೇಬ್ರೆ, ಇಲ್ಲಿದೆ ಸರ್, ಗಲಾಟೆಗೆ ಬಂದಿರೋದು ಇವರು.
ಈಗ ಬಂದಿರೋದು ಸ್ವಾಮಿ ನೋಡಿ,
ಅಲ್ಲ, ಜಮೀನ್ ಬರಂಗಿಲ್ಲ ನೀವು. ನಿಮ್ಕ ನಿಮ್ಗ್ ಮಾಡ್ಕೊಂಡ್ ತಿನ್ಬೇಕು ನೀವು.
ಯಾರು ನಾವು ಮಾಡ್ಕೊಂಡೆ ತಿಂತಾ ಇರೋದು. ನೀವು ಬಂದು ದರೋಡೆ ಮಾಡ್ಕೊಂಡು ನಮ್ಮನ್ನು ಹೊಡೆದ್ರು ಸಾಯ್ತಲ್ಲ ನೀವು ರೀ ಲಾಯರ್ ಸಾಹೇಬ್ರೆ, ನೀವು ನಮ್ಮನ್ನ ದರೋಡೆ ಮಾಡ್ತಿದ್ದೀರಿ, ದರೋಡೆ ನಮ್ಮನ್ನ ದರೋಡೆ ಮಾಡ್ತಿದ್ದೀರಿ,
ದರೋಡೆ ಮಾತ್ ಶಾಸ್ತ್ರಿಗಳೇ, ನೀವು ದೇವಸ್ಥಾನ ಅರ್ಚಕರು, ದಯವಿಟ್ಟು ಹೇಳ್ರಿ, ನೀವು ದರೋಡೆಗಳು ಅವೆಲ್ಲ ಮಾತಾಡಕ್ ಹೋಗ್ಬೇಡ್ರಿ.
ನಮ್ಮ ಮೇಲೆ ದರೋಡೆ ಮಾಡ್ತಿದ್ದೀರಿ.
ಅದು ದರೋಡೆ ಅಲ್ಲ.
ಹೌದು ಹೌದು, ನಾವಲ್ಲ ಯಪ್ಪ.
ನೀವು ಏಕಾಏಕಿ ನೀವು ದರೋಡೆ ಮಾಡ್ಕೊಂಡ್ ಬರ್ತಾ ಇರೋದು.
ಅರೇ ಒಂದು ನಿಮಿಷ, ನಾನು ಒಂದು ಮಾತು ಹೇಳ್ಬಿಡ್ತೀನಿ ಕೇಳ್ರಿ.
ನೀವು ಅಕ್ರಮವಾಗಿ ಅತಿಕ್ರಮಣ ಮಾಡ್ತಾ ಇರೋದು ನೀವು.
ಒಂದು ನಿಮಿಷ, ಒಂದು ನಿಮಿಷ ಅಣ್ಣ, ಒಂದೇ ನಿಮಿಷ, ನಾನು ಹೇಳ್ಬಿಡ್ತೀನಿ ಕೇಳು.
ನೀವು ಅತಿಕ್ರಮಣ ಪ್ರವೇಶ ಮಾಡ್ತಾ ಇರೋ ನೀವು.
ಒಂದು ನಿಮಿಷ ಲಾಯರ್ ಸಾಹೇಬ್ರೆ, ಒಂದೇ ನಿಮಿಷ, ಒಂದು ನಿಮಿಷ, ಏ ಇರ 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 ಇರು, ಒಂದೇ ನಿಮಿಷ, ಒಂದೇ ನಿಮಿಷ ಲಾಯರ್ ಸಾಹೇಬ್ರೆ, ಒಂದೇ ಒಂದು ಮಾತು ಹೇಳ.
ದಯವಿಟ್ಟು ಅರ್ಥ ಮಾಡ್ಕೊಂಡು ನೀವು ಆರ್ಡರ್ ಇದೆ, ನೀವು ಸ್ಟೇ ವೇಕೆಟ್ ಮಾಡ್ಕೊಂಡ್ ಬರ್ರಿ, ನಾವು ಹೋಗ್ತಾ ಇರ್ತೀವಿ. ಅತಿಕ್ರಮಣ ಪ್ರವೇಶ ಮಾಡ್ತಾರೆ ಯಾರು ಹೇಳಿ?
ಲಾಯರ್ ಸಾಹೇಬ್ರೆ, ಸರ್ ಅಣ್ಣ ಇರೋಣ ಇರೋಣ, ಇರೋ ಒಂದು ನಿಮಿಷ ಇರಮ್ಮ ಲಾಯರ್ ಸಾಹೇಬ್ರೆ.
ನೀವು ನಿಮ್ ಕೋರ್ಟ್ ಆರ್ಡರ್ ನಮ್ದು.